ಸುಧಾಂಶು ತ್ರಿವೇದಿ ಭಾರತೀಯ ಜನತಾ ಪಕ್ಷದ ವಕ್ತಾರರು. ಸುಲಭವಾಗಿ ಸುಳ್ಳುಗಳನ್ನು, ಅರ್ಧ ಸತ್ಯಗಳನ್ನು ಹೇಳಿ ತಪ್ಪಿಸಿಕೊಳ್ಳುತ್ತಾರೆ. ಅವರ ಒಂದು ಅರ್ಧ ಸತ್ಯವನ್ನು ನೋಡೋಣ. ಜೈಲಿನಲ್ಲಿದ್ದಾಗ ತಂದೆ ಶಾಹಜಹಾನ್ ಸ್ವಲ್ಪ ಹೆಚ್ಚು ನೀರು ಕಳುಹಿಸು ಎಂದಾಗ ನಿರಾಕರಿಸಿದುದಕ್ಕೆ, ನೀನು ನಿನ್ನ ಜೀವಂತ ತಂದೆಗೆ ನೀರು ಕೊಡುತ್ತಿಲ್ಲ, ಹಿಂದೂಗಳು ನಿನಗಿಂತ ಉತ್ತಮರು, ಏಕೆಂದರೆ ಅವರು ತಮ್ಮ ಸತ್ತ ತಂದೆಗೂ ನೀರು ಕೊಡುತ್ತಾರೆ ಎಂದು ಶಾಹಜಹಾನ್ ಹೇಳಿದರು ಎನ್ನುತ್ತಾರೆ ಸುಧಾಂಶು ತ್ರಿವೇದಿ. ಅವರು ಹೇಳುವುದನ್ನು ಅವರ ಬಾಯಿಂದಲೇ ಕೇಳೋಣ.
जेल में शाहजहां था तो शाहजहां ने उसको लिख के भेजा, वो अनाज और पानी भी लिमिटेड मिलता था। जब शाहजहां ने कहा कि पानी ज्यादा भेज दो तो औरंगजेब ने मना कर दिया। तो जानते हो उसने फारसी में कविता लिखी, कविता मुझे उसने लिखा, अरे तुम जिंदा बाप को पानी नहीं दे रहे, तुमसे अच्छे तो हिंदू हैं जो पितृपक्ष में मरे हुए पूर्वजों को भी पानी देते हैं।
ಮೊದಲನೆಯದಾಗಿ, ಶಾಹಜಹಾನ್ ಆ ಮಾತು ಹೇಳಿದಾಗ ಸುಧಾಂಶು ಹೇಳುವಂತೆ ಜೈಲಿನಲ್ಲಿ ಇರಲಿಲ್ಲ. ಆಗ್ರಾದ ಕೋಟೆಯಲ್ಲಿರುವ ತಮ್ಮ ಅರಮನೆಯಲ್ಲಿ ಸ್ವಚ್ಛಂದವಾಗಿ ಬದುಕುತ್ತಿದ್ದರು. ಆದರೆ ಔರಂಗಜೇಬ ಆಗ್ರಾದ ಕೋಟೆಗೆ ಮುತ್ತಿಗೆ ಹಾಕಿದ್ದ. ನಡೆದ ಘಟನಾ ಕ್ರಮ ಹೀಗಿದೆ. ಶಹಜಹಾನನ ಮಕ್ಕಳ ನಡುವೆ ಸಿಂಹಾಸನಕ್ಕಾಗಿ ಯುದ್ಧ ಪ್ರಾರಂಭವಾದಾಗ ಔರಂಗಜೇಬನು ಆಗ್ರಾ ನಗರವನ್ನು ವಶಪಡಿಸಿಕೊಂಡ. ಆದರೆ ಆಗ್ರಾ ಕೋಟೆಯು ಶಹಜಹಾನನ ನಿಯಂತ್ರಣದಲ್ಲಿಯೇ ಇತ್ತು. ಕೋಟೆಯನ್ನು ಭೇದಿಸಲು ಔರಂಗಜೇಬ್ ಅದರ ಮೇಲೆ ತೋಪುಗಳಿಂದ ದಾಳಿ ಮಾಡಿದ. ಆದರೆ ಆಗ್ರಾ ಕೋಟೆ ತುಂಬಾ ಬಲಿಷ್ಠವಾಗಿದ್ದರಿಂದ ಅದರ ಗೋಡೆಗಳನ್ನು ಒಡೆಯಲು ಸಾಧ್ಯವಾಗಲಿಲ್ಲ. ಈ ರೀತಿ ಕೋಟೆಯನ್ನು ವಶಪಡಿಸಿಕೊಳ್ಳಲು ಬಹಳ ಸಮಯ ಹಿಡಿಯುತ್ತಿತ್ತು ಮತ್ತು ಅಷ್ಟರಲ್ಲಿ ದಾರಾ ಶಿಕೋ ತನ್ನ ಸೈನ್ಯದೊಂದಿಗೆ ಆಗ್ರಾ ತಲುಪುವ ಸಾಧ್ಯತೆ ಇತ್ತು. ಆದ್ದರಿಂದ ಔರಂಗಜೇಬನು ಆಗ್ರಾ ಕೋಟೆಗೆ ಮುತ್ತಿಗೆ ಹಾಕಿದನು. ಕೋಟೆಯೊಳಗೆ ವಾಸಿಸುವ ಸೈನಿಕರು ಮತ್ತು ನಾಗರಿಕರಿಗೆ ಆಹಾರ ಮತ್ತು ನೀರು ಸಿಕ್ಕದಿರುವಂತೆ ಮಾಡುವ ಮೂಲಕ ಕೋಟೆಯನ್ನು ಗೆಲ್ಲುವುದು ಮುತ್ತಿಗೆಯ ಉದ್ದೇಶವಾಗಿರುತ್ತಿತ್ತು. ಕೋಟೆಯ ಖಿಜ್ರಿ ಗೇಟಿನಿಂದ ನೀರನ್ನು ಕೋಟೆಯ ಒಳಗೆ ತರಲಾಗುತ್ತಿತ್ತು. ಆದ್ದರಿಂದ ಔರಂಗಜೇಬನ ಸೈನಿಕರು ಖಿಜ್ರಿ ಗೇಟನ್ನು ವಶಪಡಿಸಿಕೊಂಡು ಅದರ ಮೂಲಕ ಕೋಟೆಯೊಳಗೆ ನೀರು ತೆಗೆದುಕೊಂಡು ಹೋಗುವುದನ್ನು ತಡೆದುಬಿಟ್ಟರು. ಮನು ಕೂಡ ತನ್ನ ಸ್ಮೃತಿಯಲ್ಲಿ ಇದನ್ನೇ ಹೇಳುತ್ತಾನೆ.
ಶತ್ರುವನ್ನು ಮುತ್ತಿಗೆ ಹಾಕುವ ರಾಜನು ಶತ್ರುಗಳಿಗೆ ಕಿರುಕುಳ ನೀಡಲು ಪ್ರಾರಂಭಿಸಿ ಶತ್ರುಗಳಿಗೆ ಮೇವು, ಆಹಾರ, ನೀರು ಮತ್ತು ಇಂಧನದ ಸರಬರಾಜುಗಳನ್ನು ನಿರಂತರವಾಗಿ ಪ್ರತಿಬಂಧಿಸುತ್ತಿರಬೇಕು. ಕೌಟಿಲ್ಯ ಕೂಡ ತನ್ನ ಅರ್ಥಶಾಸ್ತ್ರದಲ್ಲಿ ಇದನ್ನೇ ಪುನರಾವರ್ತಿಸುತ್ತಾನೆ. ಯುದ್ಧದ ಸಮಯದಲ್ಲಿ ದಾಯಾದಿ ಸಂಬಂಧಗಳನ್ನು ಪರಿಗಣಿಸಬಾರದು ಎಂದು ಗೀತೆಯಲ್ಲಿ ಕೃಷ್ಣ ಕೂಡ ಹೇಳುತ್ತಾನೆ. ಹಾಗಾಗಿ ಹಿಂದೂ ರಾಜರು ಕೂಡ ಇದನ್ನೇ ಮಾಡುತ್ತಿದ್ದರು. ಇದಕ್ಕಾಗಿ ಔರಂಗಜೇಬನನ್ನು ಮಾತ್ರ ದೂಷಿಸುವುದು ಸರಿಯೇ? ಕೋಟೆಯೊಳಗೆ ನೀರಿನ ಯಾವುದೇ ವ್ಯವಸ್ಥೆ ಇರಲಿಲ್ಲ ಎಂದಲ್ಲ. ಕೋಟೆಯೊಳಗೆ ಸಾಕಷ್ಟು ನೀರಿದ್ದ ಅನೇಕ ಬಾವಿಗಳಿದ್ದವು. ಆದರೆ ಕೋಟೆಯಲ್ಲಿದ್ದ ಜನರಿಗೆ ಯಮುನಾ ನದಿಯ ನೀರು ದೊರಕುತ್ತಿದ್ದುದರಿಂದ ಆ ಬಾವಿಗಳ ನಿರ್ವಹಣೆ ಮಾಡದ ಕಾರಣ ಅವುಗಳ ನೀರು ಕೊಳಕು ಮತ್ತು ಉಪ್ಪಾಗಿ ಹೋಗಿತ್ತು. ಆದರೆ ಕರಗಿದ ಮಂಜುಗಡ್ಡೆಯಂತಿರುತ್ತಿದ್ದ ಯಮುನಾದ ಶುದ್ಧ ನೀರನ್ನು ಕುಡಿಯಲು ಒಗ್ಗಿಕೊಂಡಿದ್ದ ಶಹಜಹಾನ್ ಮತ್ತು ಅವನ ಸರದಾರರಿಗೆ ಬಾವಿಯ ನೀರನ್ನು ಕುಡಿಯಲು ಇಷ್ಟವಾಗುತ್ತಿರಲಿಲ್ಲ. ಆದ್ದರಿಂದ ಶಹಜಹಾನ್ ಔರಂಗಜೇಬನಿಗೆ ಪತ್ರ ಬರೆದು ಯಮುನಾ ನದಿಯಿಂದ ನೀರು ತರುವ ಮಾರ್ಗವನ್ನು ತಡೆಯಬಾರದು ಎಂದು ಹೇಳಿದ್ದ. ಆ ಪತ್ರದಲ್ಲಿ ಹೀಗೆ ಬರೆದಿದ್ದ: ಹಿಂದೂಗಳನ್ನು ಎಲ್ಲಾ ಸಂದರ್ಭಗಳಲ್ಲಿಯೂ ಪ್ರಶಂಸಿಸಬೇಕು, ಏಕೆಂದರೆ ಅವರು ತಮ್ಮ ಸತ್ತವರಿಗೂ ನೀರನ್ನು ಅರ್ಪಿಸುತ್ತಾರೆ. ಆದರೆ ಓ ನನ್ನ ಮಗನೇ, ನೀನು ಅದ್ಭುತ ಮುಸಲ್ಮಾನ, ಏಕೆಂದರೆ ನೀನು ನನ್ನ ಜೀವಮಾನದಲ್ಲಿಯೇ ನಾನು ನೀರಿಗಾಗಿ ಪರಿತಪಿಸುವಂತೆ ಮಾಡಿರುವೆ. ಇದಕ್ಕೆ ಉತ್ತರವಾಗಿ ಔರಂಗಜೇಬ್ ಇದಕ್ಕೆಲ್ಲ ನೀವೇ ಕಾರಣ ಎಂದು ಬರೆದಿದ್ದ. ಈ ಮುತ್ತಿಗೆಯಿಂದಾಗಿ ಕೋಟೆಯ ಬಾಗಿಲುಗಳು ಮೂರು ದಿನಗಳಲ್ಲಿ ತೆರೆಯಲ್ಪಟ್ಟವು. ಔರಂಗಜೇಬ ಚಕ್ರವರ್ತಿಯಾದ. ಈ ವಿವರಗಳನ್ನು ನೀವು ಇತಿಹಾಸಕಾರ ಜದುನಾಥ್ ಸರ್ಕಾರ್ ಐದು ಖಂಡಗಳಲ್ಲಿ ಬರೆದಿರುವ ಹಿಸ್ಟರಿ ಆಫ್ ಔರಂಗಜೀಬ್ನ ಖಂಡ ಮೂರರ ಅಧ್ಯಾಯ ಮೂವತ್ತರಲ್ಲಿ ಓದಬಹುದು. ಹಾಗಾದರೆ ಔರಂಗಜೇಬ್ ಶಹಜಹಾನ್ಗೆ ನೀರು ಕೊಡಲಿಲ್ಲ ಎಂದು ಹೇಳುವಾಗ ಸುಧಾಂಶು ತ್ರಿವೇದಿ ಅರ್ಧ ಸತ್ಯವನ್ನು ಹೇಳುತ್ತಿದ್ದಾರೆ ಎಂದಾಯಿತಲ್ಲವೇ? ಅರ್ಧ ಸತ್ಯ ಸುಳ್ಳಿಗಿಂತ ಹೆಚ್ಚು ಅಪಾಯಕಾರಿಯಲ್ಲವೇ?